ದೀಕ್ಷಾಭೂಮಿ ಮಹಾರಾಷ್ಟ್ರದ ನಾಗಪುರದಲ್ಲಿರುವ ಡಾಕ್ಟರ್ BR Ambedkar ಅವರ ಸ್ಮಾರಕ ಮತ್ತು ನವಯಾನ ಬೌದ್ಧ ಧರ್ಮದ ಪವಿತ್ರ ಯಾತ್ರಾ ಕೇಂದ್ರಕ್ಕೆ ಇಂದು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಸುಮಾರು 28 ಯಾತ್ರಿಗಳನ್ನು ಕಳುಹಿಸಿ ಕೊಡಲಾಯಿತು. ಚಳ್ಳಕೆರೆ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಯಾತ್ರಾ ವಾಹನಕ್ಕೆ ಚಾಲನೆ ನೀಡಿ ಮಾತನಾಡಿದ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ದೇವಲ್ ನಾಯ್ಕ್, ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಪುಸ್ತಕ ಸಾಲಿನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಡಾಕ್ಟರ್ BR Ambedkar ಅವರ ಅನುಯಾಯಿಗಳನ್ನು ಮಹಾರಾಷ್ಟ್ರದ ನಾಗ್ಪುರ ದೀಕ್ಷಾ ಭೂಮಿಯ ಅಕ್ಟೋಬರ್ 2ರಂದು ನಡೆಯುವ ಪರಿವರ್ತನಾ ದಿನಕ್ಕೆ ಭೇಟಿ ನೀಡಲು ಅರ್ಹ ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿತ್ತು. ಇವರಲ್ಲಿ ಆಯ್ಕೆಯಾದ 28 ಅನುಯಾಯಿಗಳನ್ನು ಇಂದು ಚಳ್ಳಕೆರೆ ನಗರದಿಂದ ಮಹಾರಾಷ್ಟ್ರದ ನಾಗ್ಪುರ ದೀಕ್ಷಾ ಭೂಮಿಗೆ ಕಳುಹಿಸಿಕೊಡಲಾಗಿದೆ ಎಂದು ತಿಳಿಸಿದರು. ದಲಿತ ಸಂಘರ್ಷ ಸಮಿತಿಯ ಮುಖಂಡರಾದ ವಿಜಯ್ ಕುಮಾರ್ ಮಾತನಾಡಿ, ಅಂಬೇಡ್ಕರ್ ಅವರ ಅನುಯಾಯಿಗಳು ಮತ್ತು ಅವರ ಬಗೆಗಿನ ಅವರ ನಿಷ್ಠೆಗಾಗಿ ಕರ್ನಾಟಕ ಸರ್ಕಾರವು ಈ ಧಾರ್ಮಿಕ ಯಾತ್ರೆಯನ್ನು ಆಯೋಜಿಸಿದೆ. ದೀಕ್ಷಾ ಭೂಮಿ ಎಂದರೆ ಮಹಾರಾಷ್ಟ್ರದ ನಾಗಪುರದಲ್ಲಿರುವ ಡಾಕ್ಟರ್ BR Ambedkar ಅವರ ಸ್ಮಾರಕ ಮತ್ತು ನವಯಾನ ಬೌದ್ಧ ಧರ್ಮ ಯಾತ್ರಾ ಸ್ಥಳವಾಗಿದೆ. ಯಾತ್ರಿಗಳು ಕರ್ನಾಟಕದಿಂದ ಹೊರಟು ಸ್ಮಾರಕವಿರುವ ನಾಗಪುರಕ್ಕೆ ಪ್ರಯಾಣಿಸುತ್ತಾರೆ. ಅಲ್ಲಿನ ದೀಕ್ಷಾ ಭೂಮಿ ಯಾತ್ರಾ ಯೋಜನೆಯ ಈ ಭಕ್ತರ ಕನಸುಗಳನ್ನು ನನಸಾಗಿಸಲು ಸಹಾಯ ಮಾಡುತ್ತದೆ. ಸರ್ಕಾರ ಪ್ರತಿ ವರ್ಷ ಇಂತಹ ಅವಕಾಶಗಳನ್ನು ಮಾಡಿಕೊಡುತ್ತಿದ್ದು ಮೂಲಕ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತೇನೆ. ಹಾಗೂ ದೀಕ್ಷಾ ಯಾತ್ರೆಗೆ ಹೋಗಿ ಬರುವಂತಹ ಪ್ರತಿಯೊಬ್ಬ ಅನುಯಾಯಿಗಳಿಗೂ ಸಾಕಷ್ಟು ಮಾಹಿತಿಗಳನ್ನು ಪಡೆದು ಅನುಕೂಲಗಳನ್ನು ತಿಳಿದುಕೊಳ್ಳಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪರಶುರಾಂಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ GT Shashidhar, ದಲಿತ ಸಂಘರ್ಷ ಸಮಿತಿ ಮುಖಂಡರಾದ ತಿಪ್ಪೇಸ್ವಾಮಿ, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಇದ್ದರು.
ಯಾತ್ರೆಗೆ ಅಂತೇಳಿ ನಾಗ್ಪುರಕ್ಕೆ ನಾವಿವತ್ತು ಯಾತ್ರಾರ್ಥಿಗಳನ್ನ ಹಾಗೂ ಅನುಯಾಯಿಗಳನ್ನ ನಾವು ಚಳ್ಳಕೆರೆ ತಾಲೂಕಿಂದ ಕಳಿಸ್ಕೊಡ್ತಾ ಇದ್ದೀವಿ. ಇವತ್ತು ಒಟ್ಟು 28 ಜನ ಯಾತ್ರಾರ್ಥಿಗಳು ನಮ್ಮ ಚಳ್ಳಕೆರೆ ತಾಲೂಕಿಂದ ಹೋಗ್ತಿದ್ದಾರೆ. ಅವರೆಲ್ಲರೂ ಪ್ರಯಾಣ ಸುಖಕರವಾಗಿ ಹಾಗೂ ಒಂದು ದೀಕ್ಷಾಭೂಮಿ ಯಾತ್ರೆಯ ಪ್ರಯಾಣ ಚೆನ್ನಾಗಿರಲಿ ಮತ್ತು ಆರೋಗ್ಯಕರವಾಗಿ ವಾಪಸ್ ಬರಲಿ ಅಂತೇಳಿ ನಾವು ಎಲ್ಲರಿಗೂ ಶುಭ ಹಾರೈಸ್ತಾ ಇದ್ದೀವಿ. ಇಲಾಖೆಯಿಂದ ಅವಕಾಶ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನಾವು ಈ ದೀಕ್ಷಾಭೂಮಿ ಯಾತ್ರೆಯನ್ನು ಇಲಾಖೆ ಪ್ರತಿ ವರ್ಷ ಕೈಗೊಳ್ತಾ.